ಬೇಕೇ ಬೇಕು. ಭ್ರಷ್ಟ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎತಕ್ಕಾಗಿ ಹೋರಾಟ? ಎಲ್ಲಿವರೆಗೂ?
ಏನು ಬಿಜೆಪಿಯ ಕಚೇರಿ ನಮ್ಮ ರಾಜ್ಯಪಾಲರ ಆಡಳಿತ ಕಚೇರಿಯಲ್ಲಿ ಅಂತ ಬಿಂಬಿಸಿಕೊಳ್ಳುವಂತ ಕೆಲಸ ಇವತ್ತು ಏನು ರಾಜ್ಯಪಾಲರು ಮಾಡ್ತಾ ಇದ್ದಾರೆ ಅಂತ ಇವತ್ತು ಅನಿಸ್ತಾ ಇದೆ. ಅದು ರಾಜ್ಯಪಾಲರು ಒಂದು ಎಲ್ಲೇ ಒಂದು ಕಡೆ ನನಗನ್ನಿಸಿದ ಮಟ್ಟಿಗೆ ಅವರು ಇತಿಹಾಸವನ್ನ ಓದಬೇಕಾಗಿತ್ತು. ರಾಜ್ಯಪಾಲರು ಇತಿಹಾಸವನ್ನ ಯಾವ ರೀತಿ ಓದಬೇಕಾಗಿತ್ತು ಅಂತ ಹೇಳಿದ್ರೆ, ಹಿಂದಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತ ಮತ್ತು ಲೋಕಪಾಲ ಮಸೂದೆಯನ್ನ ಮಂಡನೆ ಮಾಡುವ ವಿಷಯದಲ್ಲಿ ಅವ್ರದೇ ಆದಂತ ಒಂದು ನ್ಯಾಯ ಮಂಡನೆ ಮಾಡಿದಂತ ಸಂತೋಷ್ ಹೆಗಡೆ ಅವರು ಆಗಿನ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರ ಹಿಂದಿನ ಏನೋ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪರವನ್ನ ಜೈಲಿಗೆ ಅಂಟಿಸಿದಂತ ಕೆಲಸ ಮಾಡಿದ್ರು. ಅದು ಯಾವ ರೀತಿ ಮಾಡಿದ್ರು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಅವರು ಓದ್ಕೋಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅವರು ಪ್ರಪ್ರಥಮವಾಗಿ ಆದೇಶ ಆದೇಶವನ್ನ ನೇರವಾಗಿ ಆದೇಶ ಮಾಡುತ್ತಿಲ್ಲ ಆಗಿನ ರಾಜ್ಯಪಾಲರು ಸಂತೋಷ್ ಹೆಗಡೆ ಅವರು. ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏನೋ ಒಂದು ಕಾಯ್ದೆ ಹೇಳ್ತೈತಿ, ಏನಂತ ಹೇಳ್ತಂದ್ರೆ ಸೆವೆಂಟೀನ್ ಎ ಅವರು ಒಂದು ಅವರು ತಂತ್ರಗಾರಿಕೆಯನ್ನ ಮಾಡ್ತಾರ. ಇವತ್ತು ನಮ್ಮ ಅಣ್ಣತಮ್ಮರು ಎಲ್ಲರೂ ಅದನ್ನ ಮನವರಿಕೆ ಮಾಡ್ಕೋಬೇಕು. ಏನ್ ಮಾಡ್ತಾರ ಅಂತ ಹೇಳಿದ್ರ, ಆಯಾ ಕಾಲಕ್ಕೆ ಜಾತಿ ತರ್ತಾರ, ಆಯಾ ಸಮಯಕ್ಕೆ ಜಾತಿ ತರ್ತಾರ. ಎಲ್ಲಾದ್ರೂ ಒಂದ್ ಕಡೆ ಘಟನೆ ಆಗ್ಬೇಕಾಗಿತ್ತಂದ್ರೆ ಹಿಂದೂ ಮುಸ್ಲಿಂ ಅಂತಾರ, ಎಲ್ಲಾದ್ರೂ ಒಂದ್ ಕಡೆ ತಪ್ಪು ಮಾಡಿದ್ದಾರ ಅನ್ನುವಂಥ ಬಿಜೆಪಿ ಪಕ್ಷಕ್ಕೆ ಗೊತ್ತಿದ್ರು ಕೂಡ ಅವರನ್ನ ರಾಜ್ಯದ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದ್ರೊಳಗೆ ಸ್ಪಷ್ಟತೆ ಕಾಣ್ತೈತಿ. ಅವ್ರು ಹೇಳ್ತಾರ, ಸಿಟಿ ಹೇಳ್ತಾರೆ, ರಾಜ್ಯದ ರಾಜ್ಯಪಾಲರು ದಲಿತರು ಅಂತ ಹೇಳ್ತಾರೆ. ಹಂಗಾದ್ರೆ ರಾಜ್ಯದ ರಾಜ್ಯಪಾಲರು ದಲಿತರಾಗಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಜನ ಕಲ್ಯಾಣ ಜೆಡಿಎಸ್ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದರ ಹಿಂದೆ ಯಾವ ರೀತಿ ತಂತ್ರಗಾರಿಕೆ ಅವ್ರನ್ನ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಅವರು ಅವ್ರದೇ ಆದಂತ ನಾಯಕರುಗಳ ಭ್ರಷ್ಟಾಚಾರ ಐದು ಪ್ರಕರಣದಲ್ಲಿ ಒಂದು ಹಿಂದುಳಿದ ಜನಾಂಗದ ನಾಯಕ ಬಹಳ ಒಂದು ದೊಡ್ಡ ಪ್ರಮಾಣದಾಗ ಬೆಳಿತಾನ, ಅವನ ಮತ್ತೆ ಮುಂದುವರ್ಸಿದ್ದಲ್ಲಿ ನಮ್ಮ ಬಿಜೆಪಿ ಪಕ್ಷಕ್ಕೆ ಒಂದು ದೊಡ್ಡ ಪ್ರಮಾಣದಾಗ ಹಾನಿ ಆಗುವಂತ ಸಂಭವ ಇದೆ ಅನ್ನುವಂಥದ್ದು ಅವ್ರಿಗೆ ಮಾಹಿತಿ ಹೋಗ್ತಾ ಇದೆ. ಇವತ್ತು ರಾಷ್ಟ್ರದ ಮಾಹಿತಿ ಹೇಗಿದೆ ಅಂತ ಹೇಳಿದ್ರೆ, ಏನು ದೇವರಾಜ ಅರಸವರು ಅವರು ತೀರಿಕೊಂಡ ನಂತರ ಎಪ್ಪತ್ತೈದು ಪರ್ಸೆಂಟ್ ಇರುವಂತ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಏನು ಮಧ್ಯಮ ವರ್ಗದ ಪರವಾಗಿ, ಬಡವರ ಪರವಾಗಿ ಹಲವಾರು ಯೋಜನೆಗಳನ್ನ ತಂದಂತ ಕೀರ್ತಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಪರವಾಗಿದೆ ಅಂತ ಅನ್ನುವಂಥ ಮಾಹಿತಿ ಅದು ಹೋಗ್ತಾ ಇದೆ. ಅದು ದಲ್ಲಿ ಒಂದು ಹಿಂದುಳಿದ ಜನಾಂಗದ ನಾಯಕ.
ರಾಜ್ಯಪಾಲರು ಸಾಂವಿಧಾನಿಕ ಪ್ರತಿನಿಧಿಯಾಗಿ ಕೆಲಸ ಮಾಡುವ ಬದಲು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ನಡೆದುಕೊಂಡಿದ್ದಾರೆ. ಜೊತೆಗೆ ಸರ್ಕಾರವನ್ನು ಅಸ್ಥಿರಗೊಳಿಸಲು ಪ್ರಜಾಪ್ರಭುತ್ವ ವಿರೋಧಿ ನಡೆಗೆ ಬೆಂಬಲ ನೀಡುತ್ತಿದ್ದಾರೆ. ಕಾಯ್ದೆ ಹದಿನೇಳು ಎ ಅಡಿ ಅನುಮತಿ ನೀಡುವ ವೇಳೆ ಪಾಲಿಸಬೇಕಾಗಿರುವ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಮೂರರಂದು ಕೇಂದ್ರ ಸರ್ಕಾರ ಈ ಬಗ್ಗೆ ಸ್ಪಷ್ಟ ಮಾರ್ಗಸೂಚಿ ಹೊರಡಿಸಿದೆ. ಆದರೆ ಇದನ್ನು ರಾಜ್ಯಪಾಲರು ಪರಿಗಣಿಸಿಲ್ಲ. ರಾಜ್ಯಪಾಲರು ದೇಶದ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿದ್ದು ಸಂವಿಧಾನದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ಪ್ರತಿನಿಧಿಗಳಾಗಿ ಕೆಲಸ ಮಾಡುತ್ತಿರುವುದು ಅಕ್ಷಮ್ಯ. ರಾಜ್ಯಪಾಲರು ಸಾಂವಿಧಾನಿಕ ಪ್ರತಿನಿಧಿಯಾಗಿ.